ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣದೇವರ ಸನ್ನಿಧಾನ, ರಾಯರ ವಿಶೇಷವಾಗಿರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ brundavana ಇರ್ತಕ್ಕಂಥ ಕ್ಷೇತ್ರ, ರಾಯರ ಅನುಗ್ರಹ ಚಾನಲ್ ವಿಶೇಷವಾಗಿರ್ತಕ್ಕಂಥದ್ದು, ಶ್ರೀ ಕ್ಷೇತ್ರ ರಾಯರ ಮಠ ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಅವರು ಪವಾಡಗಳು, ರಾಯರ ಪವಾಡಗಳು, ಅದ್ಭುತವಾಗಿರ್ತಕ್ಕಂಥ ಪವಾಡಗಳ ಬಗ್ಗೆ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ಹೇಗೆ ಉದ್ಧಾರ ಮಾಡ್ತಾರೆ ಅವರು, ಹೇಗೆ ನಂಬಿದ್ದಾರೆ ಗುರುಗಳನ್ನು, ರಾಯರ ನಂಬಿದರೆ ಏನು ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ನಾವು ಅವ್ರನ್ನ ರಾಗಪ್ಪ ಅಂತ ಕರಿತೀರಿ. ಅವ್ರನ್ನ ರಾಗಪ್ಪ ಅಂದರೆ ಸಾಕಂತೆ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನು ಆಗ್ತಾನಂತೆ. ಅದಕ್ಕೋಸ್ಕರವಾಗಿ ಒಂದು ಚಿಕ್ಕ ಕತೆ. ನಮ್ಮ ರಾಘವೇಂದ್ರ ಸ್ವಾಮಿಗಳು ಸಂಚಾರವನ್ನು ಮಾಡ್ತಾ ಇರ್ತಾರೆ. ಆ ಸಂಚಾರ ಮಾಡ್ತಾ ಇರಬೇಕಾದ್ರೆ ಒಬ್ಬ ತಾಯಿ ಮಗ, ಚಿಕ್ಕ ಮಗ ಮಗು ಇರ್ತಾನೆ. ಅವ್ರ ಕೈಲಿ ಸಾಕುವುದಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಷ್ಟ ಆಗಿರುತ್ತೆ. ಆಗ ಅವನನ್ನು ರಾಯರ ರಾಯರ ಮುಂದೆ ಕರ್ಕೊಂಬಂದು ರಾಯರ ಹತ್ರ ಕೊಟ್ಬಿಡ್ತಾರೆ ಅವ್ರನ್ನ. ಗುರುಗಳೇ, ಈ ಮಗನ ಸಾಕೋದಕ್ಕೆ ನನ್ನ ಕೈಲಿ ಕಷ್ಟ ಆಗಿದೆ, ನಿಮ್ಮ ಮಠಕ್ಕೆ ನಾನು ಕೊಡ್ತಾ ಇದ್ದೀನಿ, ಅದನ್ನು ನಿಮ್ಮ ಮಠದಲ್ಲೇ ಇಟ್ಕೊಂಡು ನೀವೇನು ಅವನ್ನ ಉದ್ಧಾರ ಮಾಡಬೇಕು ನೀವು ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳನ್ನು ಕೇಳ್ತಾರೆ. ತಾಯಿ ಬಂದರು, ಆಯ್ತಮ್ಮ ಮಠದಲ್ಲಿ ವೇದಾಭ್ಯಾಸ ಮಾಡ್ತಾರೇನೋ ಅಲ್ಲೇ ಬಿಡಮ್ಮ ಅಂತ ಹೇಳಿದ್ರು. ಅವನಿಗೆ ವಿದ್ಯೆದಲ್ಲಿ ಏನೂ ವಿದ್ಯೆ ಇರಲ್ಲ. ಆಗ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನೂ ಚಿಕ್ಕ ಮಗು ಅದು, ಆ ಹುಡುಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಕೇಳ್ತಾರಂತೆ, ನನಗೇನು ಬೇಡ ಗುರುಗಳೇ, ನಮ್ಮ ಕೈಲಿ ಏನು ಮಾತಾಡೋಕ್ಕೂ ಬರೋದು ಬರುವುದಿಲ್ಲ ನನಗೆ, ಅದು ನಮ್ಮನ್ನು ಉದ್ಧಾರ ಮಾಡಬೇಕು ಅಂತೇಳಿ ಇವರು ಮಗುನ ಅಲ್ಲಿ ಬಿಟ್ಬಿಟ್ಟಿರ್ತಾರೆ ತಾಯಿಯವರು. ಅವನ ಹೆಸರು ವೆಂಕಣ್ಣ ಅಂತ ಅವನ ಹೆಸರು, ಬಹಳ ಅದ್ಭುತವಾಗಿರ್ತಕ್ಕಂಥ ಹೆಸರು. ಯಾಕೆಂದರೆ ವೆಂಕಟನಾಥನಾಗಿರ್ತಕ್ಕಂಥ ಪರಮಾತ್ಮ ಶ್ರೀನಿವಾಸ ದೇವರ ಹೆಸರಿಟ್ಟಿದ್ರಂತ ಅವನಿಗೆ. ಆಗ ಅವನಿಗೇನಂದರೆ ಅವನ ಕೆಲಸ ಇಷ್ಟೇ, ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳು ಆನಿಕಕ್ಕೆ ಹೋದಾಗ ಆ ಈಚೆ ಬರ್ತಾರೆ, ಹೊರಗಡೆ ಹೋಗಿ ಆನಿಕ ಮುಗಿಸ್ಕೊಂಡ್ ಬಂದಾಗ ರಾಘವೇಂದ್ರ ಸ್ವಾಮಿಗಳಿಗೆ ಪಾದಕ್ಕೆ ನೀರನ್ನು ಹಾಕಿ ಅವರು ಒಳಗಡೆ ಬರ್ತಾರೆ. ಅಷ್ಟೇ ಅವ್ರ ಕೆಲಸ, ಅಷ್ಟೇ. ಪ್ರತಿದಿನ ಆ ಕೆಲಸ ಮಾಡೋನು, ಅವ್ರ ಪಾದಕ್ಕೆ ನೀರನ್ನು ಹಾಕೋನು, ಪಾದ ಒರೆಸಿ ಒಳಗಡೆ ಕಳಿಸೋನು. ಅದೇ ರೀತಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೆ.
ಕೆಲವಾರು ದಿನಗಳಾಯಿತು. ಆ ಕೆಲವಾರು ದಿನಗಳಲ್ಲಿ ವಿಶೇಷವಾಗಿ ಅವನಿಗೆ ಬರ್ತಾ ಬರ್ತಾ ರಾಯರನ್ನು ನೋಡಿ ಬಹಳ ವಿಶೇಷವಾಗಿ ಅವರಲ್ಲಿ ಗೌರವ ಜಾಸ್ತಿ ಬಂತು. ರಾಯರ ಅನುಗ್ರಹ ಆಯಿತು. ರಾಯರ ಅನುಗ್ರಹದಿಂದ ಅವರು ಬಹಳ ಪ್ರತಿದಿನ ಇದೇ ಕೆಲಸ ಅವನು ಬರ್ತಾಯಿದ್ದು. ಊಟ ಮಾಡೋನು, ರಾಯರ ಸ್ಮರಣೆ ಮಾಡೋನು, ರಾಮದೇವರ ಸ್ಮರಣೆ, ಹನುಮಂತ ದೇವರ ಸ್ಮರಣೆಯನ್ನು ಮಾಡಿ ಭಗವಂತನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥವನಾದು. ಅವನಿಗೆ ಬರ್ತಾ ಬರ್ತಾ ವಯಸ್ಸಾದಾಗ ಹದಿನೆಂಟು ವರ್ಷಗಳಾಯಿತು. ಅವನಿಗೆ ಇದ್ದಕ್ಕಿದ್ದ ಹಾಗಲೇ, ಗುರುಗಳೇ ನಿಮ್ಮ ಅನುಗ್ರಹ ನಮಗಾಗಬೇಕು ಅಂತಂದ ಅವನು. ಏನು ಅನುಗ್ರಹ ಆಗಬೇಕಪ್ಪ ನಿನಗೆ ಅಂತ ಕೇಳಿದವರು. ಯಾಕೆ ಅಂದರೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಹೇಗಿರುತ್ತೆ ಅಂತಕ್ಕಂಥಂದರೆ, ಅವನ ಪಾದಕ್ಕೆ ನೀರು ಆಚೆ ಹೋಗಿದ್ದಾರೆ, ಒಳಗಡೆ ಬರ್ತಾ ಇದ್ದಾರೆ ಅವರು. ಆಗ ಪಾದಕ್ಕೆ ನೀರು ಹಾಕಿದ್ದಾನೆ. ಪ್ರತಿದಿನ ಪಾದಕ್ಕೆ ನೀರು ಹಾಕಿರ್ತಕ್ಕಂಥ ಜಾಗದಲ್ಲಿ ಮುಂದೆ ಹೋಗಿ ಹರ್ಕೊಂಡು ಹರ್ಕೊಂಡು ಹೋಗಿ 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 ಅದೆಲ್ಲ ಒಂದು ಕೆಸರಾಗ್ಬಿಟ್ಟಿತ್ತು. ಕೆಸರು ಅದೇ ಗೊತ್ತಿರುತ್ತೆ ನಿಮಗೆಲ್ಲ. ಯಾಕೆ ಅಂತಂದರೆ ಈ ಕೆಸರು ಹೇಗಿರುತ್ತೆ ಅಂತಂದರೆ, ನೀರು ಹಾಕಿ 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 ದಿನ ಹಾಕಿದಾಗ ಆ ನೀರೆಲ್ಲ ಒಂದು ಮುದ್ದೆ ಆಗಿರುತ್ತಂತೆ, ಕೆಸರಾಗ್ಬಿಟ್ಟಿರುತ್ತಂತೆ. ಆಗ ಅದೇ ರೀತಿಯಾಗಿ ಪ್ರತಿದಿನ ಆಗಿತ್ತು. ಗುರುಗಳೇ ಅಂದ ಅವನು, ಅಪ್ಪ ವೆಂಕಣ್ಣ ಏನೋ ಬೇಕು ನಿನಗೆ ಅಂದರು ಅವರು ರಾಘವೇಂದ್ರ ಸ್ವಾಮಿಗಳು. ನನಗೆ ಯಾಕೋ ಕಲ್ಯಾಣ ಆಗಬೇಕು ಅಂತಿದೆ ಗುರುಗಳೇ, ನಾನು ಈಗ ತಾನೇ ಇವಾಗ ಅನ್ಕೋ ಮನಸ್ಸಲ್ಲಿ ಏನೋ ದೇವರು ಅನುಗ್ರಹ ಮಾಡಿದ್ದಾರೆ, ನಾನೀಗ ಕಲ್ಯಾಣ ಆಗ್ಬಿಡ್ಬೇಕೀಗ ಅಂದಂತೆ. ಈಗ ಹೇಳಿದ್ರೆ ಹೆಂಗೋ ನೀನು ಬೆಳಗ್ಗೆನೇ ಹೇಳಿದ್ರೆ ನಾನೇನೋ ಇಷ್ಟು ವರ್ಷಗಳಿಂದ ನೀನು ಕೆಲಸ ಮಾಡಿದ್ಯಾ, ನಾನು ರಾಯರ ಪೂಜೆ ಮಾಡೋ ಭಗವ ರಾಮದೇವ್ರ ಪೂಜೆ ಮಾಡ್ತಾಯಿದ್ದಾಗ ನಾನೇನೋ ನಿಂಗೆ ದುಡ್ಡು ಕಾಸಾಗಲಿ ಏನೋ ನಾನು ನಿನ್ಗೆ ಕೊಟ್ಬಿಡ್ತಾ ಇದ್ನಲ್ಲೋ, ಈಗ ನಿಂಗೆ ಹೇಳಿದ್ರೆ ಹೆಂಗೋ ಕೊಡೋದು ಅಂತ ಕೇಳ್ದಂತೆ. ಆಗ ಗುರುಗಳನ್ನ ಕೇಳಿದ್ನಂತವನು, ಗುರುಗಳೇ ಈ ಕ್ಷಣದಲ್ಲಿ ನಿಮ್ಮ ಹತ್ರ ಏನಿದೆ ಅದೇ ಕೊಡಿ ಸಾಕು ಅಂದಂತವನು. ನನ್ನ ಹತ್ರ ಏನೂ ಇಲ್ಲ ಅಂತಂತವ್ರು ಗುರುಗಳು. ಆಗ ಇಲ್ಲ ಗುರುಗಳೇ ನೀವೇನಾನ ಕೊಡಲೇಬೇಕು ನನಗೆ ಅಂತಂತಂತೆ. ಆಗ ನಾನೇನು ಕೊಡಬೇಕಪ್ಪ ಅಂತ ಕೇಳಿದಂತೆ. ಏನು ನಿನಗೆ ಅದಕ್ಕೋಸ್ಕರ ಕೇಳಿದ್ರೆ ಅಪ್ಪ ವೆಂಕಣ್ಣಂಗೆ ಹೇಳಿದ್ರಂತೆ, ಏನು ಕೊಡಲೋ ನಿನಗೆ ಅಂತ ಕೇಳಿದ್ರಂತೆ. ನೋಡಪ್ಪ, ನನ್ನ ಪ್ರತಿದಿನ ನೀನು ಪಾದ ತೊಳೆದು ಸೇವೆ ಮಾಡ್ತಾ ಇದೆಯಾ, ಆ ಸೇವೆ ಮಾಡ್ತಿರ್ತಕ್ಕಂಥ ಆ ಕೆಸರು ಅಂತಕ್ಕಂಥದ್ದು ಇದೆಯಲ್ಲ ಅಲ್ಲಿ ಮಣ್ಣು, ಆ ಮಣ್ಣನ್ನು ತೊಗೊಂಬಾ ಇಲ್ಲಿ ಅಂತಂದ್ರಂತವ್ರು. ಹಾಂ, ಆಗ ಅವನೇನು ಮಾಡಿದಂತೆ, ಗುರುಗಳೇ ರಾಘವೇಂದ್ರ ಸ್ವಾಮಿ ಹೆಸರು ಹೇಳಿ ಅದ್ರ ಒಂದು ಇಡೀ ಫುಲ್ಲಾಗಿ ಒಂದು ಒಂದು ಇಡೀ ಎರಡು ಮೂರು ಇಡೀ ಜಾಸ್ತಿ ತೊಗೊಂಬಂದ್ಬಿಟ್ಟಂತೆ. ಗುರುಗಳೇ ತಗೊಳ್ಳಿ ಅಂತವನು. ಆ ರಾಘವೇಂದ್ರ ಸ್ವಾಮಿಗಳ ಕೈ ಮುಟ್ಟಿ ತಗೋ ಇದು ನೀನು ತಗೋ ಇಲ್ಲಿ ಕೊಟ್ಬಿಟ್ರಂತವ್ರು. ಇಟ್ಕೋ ನೀನು ಅಂತ, ಇದೇ ನಿಮಗೆ ಒಳ್ಳೇದಾಗತ್ತೆ ಅಂತ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರಂತೆ ರಾಘವೇಂದ್ರ ಸ್ವಾಮಿಗಳಿಗೆ. ಅವರಿಗೆ ಗುರುಗಳಿಗೆ ನಮಸ್ಕಾರ ಮಾಡಿ ಆ ಮಣ್ಣನ್ನು, ಆ ಮೃತ್ತಿಕೆಯನ್ನು ವಿಶೇಷವಾಗಿ ಒಂದು ನಮ್ಮ ಒಂದು ಒದ್ಕೊಂಡಿರ್ತಕ್ಕಂಥ ಮಡಪಂಚೆಯಲ್ಲಿ ಕಟ್ಕೊಂಡು ಅದನ್ನು ಬ್ಯಾಗಲ್ಲಿ ಇಟ್ಕೊಂಡು ಗುರುಗಳ ಹೆಸರು ಹೇಳಿ ನಮಸ್ಕಾರ ಮಾಡಿ ಆಗ ಹೊರಟ್ಲಂತವನು, ಸೀದಾ ಹೊರಟ್ಲಂತೆ. ಗುರುಗಳೇ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ದೂರ್ವಾದಿಧ್ವಾಂತರವಹೇ ವೈಷ್ಣವೇಂದ್ರೇ ವರೇಂದ್ರಹೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪನೆ ಪಠಣೆಯನ್ನು ಮಾಡಿ ಆ ಪಠಣೆಯನ್ನು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ. ಯಾವ ರೀತಿ ಹೋಗ್ತಾ ಇದ್ದಾನೆ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ರಾಘವೇಂದ್ರ ಸ್ವಾಮಿಗಳನ್ನೇ ಪ್ರತಿದಿನ ರಾಯರ ಸ್ಮರಣೆ, ಹನುಮಂತ ದೇವರ ಸ್ಮರಣೆಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ಹೋಗ್ತಾ ಹೋಗ್ತಾ ಹೋಗ್ತಾನೆ ಸಾಯಂಕಾಲ ಆಗೋಗ್ಬಿಟ್ಟಿದೆ. ಆರು ಆರೂವರೆ ಸಮಯ, ವಿಶೇಷವಾಗಿರ್ತಕ್ಕಂಥ ಸಮಯ. ಆರೂವರೆ ಸಮಯದಲ್ಲಿ ವಿಶೇಷವಾಗಿ ಕತ್ತಲು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾತ್ರಿ ಹೊತ್ತು ಏನಾಗುತ್ತೆ ಅಂತ ಹೇಳಿದ್ರೆ ಕತ್ತಲಾಗೋಗುತ್ತೆ. ಆಗಿನ ಕಾಲದಲ್ಲಿ ಕತ್ತಲಾದಾಗ ಒಂದು ಗ್ರಾಮದಲ್ಲಿ ನಾಲ್ಕು ಐದು ತಪ್ಪದೆ ಆರು ಮನೆಗಳು ಮಾತ್ರ ಇರ್ತಕ್ಕಂಥದ್ದು. ಜಾಸ್ತಿ ಮನೆ ಇರ್ತಕ್ಕಂಥದ್ದು ಜಾಗ ಇರಲಿಲ್ಲ ಆಗಿನ ಕಾಲದಲ್ಲಿ. ಒಂದು ಹಳ್ಳಿ ಅಂದರೆ ಹತ್ತು ಮನೆ, ಹದಿನೈದು ಮನೆ, ಇಪ್ಪತ್ತು ಮನೆ, ಒಂಥರ ಸುಂದರವಾಗಿರ್ತಕ್ಕಂಥ ಮನೆಗಳಷ್ಟೇ. ಅದೇ ರೀತಿಯಲ್ಲಿ ಒಂದು ಮನೆ ಹತ್ರ ಹೋದಾಗ ಆ ಮನೆ ಮುಂದೆ ವಿಶೇಷವಾಗಿ ಅಲ್ಲಿ ಚಪ್ಪಡಿ ಹಾಕಿ ಒಂದು ಕೂತ್ಕೊಳ್ತಕ್ಕಂಥ ಜಾಗವನ್ನು ಮಾಡಿದ್ರು ಅವರು. ಭಕ್ತ ಯಾರೇ ಬಂದರು ಕೂತ್ಕೊಳ್ಳೋರಲ್ಲಿ. ಅದಕ್ಕೋಸ್ಕರವಾಗಿ ಆ ಕೂತ್ಕೊಳಕ್ಕಂಥ ಜಾಗ ಮಾಡಿ ಅಲ್ಲೇ ಮಲ್ಕೊಳೋರು ಮಲ್ಕೊಂಡು ಮಲ್ಕೊಳ್ಳಬೇಕಾಗಿತ್ತು. ಯಾರೇ ಬಂದು ಸುಧಾರಿಸ್ಕೊಳೋದು ಮಾಡೋದು, ನೀರನ್ನು ಎಲ್ಲ ವ್ಯವಸ್ಥೆ ಮಾಡತಕ್ಕಂಥ ಭಾಗ್ಯ ಇತ್ತು. ಆಗ ಅವರ ಮನೆ ಹತ್ರ ಹೋದ, ಒಂದು ಗ್ರಾಮಕ್ಕೆ ಹೋದ. ಅಲ್ಲಿ ರಾತ್ರಿ ಕತ್ಲಾಗೋಯ್ತು. ರಾಯರ ಹೆಸರೇಳಿ ಅಲ್ಲೇ ಮಲ್ಕೊಂಡ. ಆ ರಾಘವೇಂದ್ರ ಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ಮೃತ್ತಿಕೆಯನ್ನು, ಮಣ್ಣನ್ನು ತಲೆಯ ಕೆಳಗಿಟ್ಕೊಂಡು ಬ್ಯಾಗನ್ನು ಮಲ್ಕೊಂಡ ಹಾಗೆ. ಆಗ ರಾತ್ರಿ ಹನ್ನೊಂದು ಗಂಟೆ ಸಮಯ ಆಗ್ತಾ ಇದೆ. ಮಲ್ಕೊಂಡಿದ್ದಾನೆ ಪಾಪ. ಅಲ್ಲಿರ್ತಕ್ಕಂಥ ಆ ಗ್ರಾಮ ಮನೆಯಲ್ಲಿರ್ತಕ್ಕಂಥ ತಾಯಿ ಒಬ್ಬಳಿಗೆ ಅವರ ತಂದೆ ತಾಯಿ ಇದ್ದಾರೆ, ಮಗಳಿದ್ದಾರೆ. ಆ ಮಗುವಿಗೆ ಜನ್ಮ, ಇನ್ನೊಂದು ಜನ್ಮ ಭಗವಂತ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಆ ಮಗುವಿನ ಜನ್ಮ ಸಾಕ್ಷಾತ್ ಸುಪುತ್ರ ಮಗು ಆಗ್ತಾ ಇದೆ, ಆ ಮಗು ಆಗ್ತಾ ಇದೆ. ಆ ಮಗು ಆಗೋದು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಮಗು ಆಗಿದೆ. ಆಗ ಸಾಕ್ಷಾತ್ ರಾಕ್ಷಸ ಅವರ ಮನೆಯಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತಂದರೆ, ರಾಕ್ಷಸ ಒಬ್ಬ ರಾಕ್ಷಸ, ಆ ರಾಕ್ಷಸ ಏನು ಮಾಡೋನು ಅಂದರೆ ಅವ್ರ ಮನೆಯಲ್ಲಿ ಏನೇ ಮಕ್ಕಳಾದ್ರೂ ಆ ರಾಕ್ಷಸ ತಿಂದಾಕ್ಬಿಡೋನಂತೆ. ಆಗ ಈ ಮಗು ಆಗ್ತಾ ಇದೆ, ಮಗು ಆಗಬೇಕು. ಆ ಟೈಮಲ್ಲಿ ಇವನು ಮಲಗಿದಾನೆ ಇಲ್ಲಿ ಒಳಗಡೆ ಹೋಗಿ ಮಗುನ ಎಳ್ಕೊಂಬರ್ಬೇಕು. ಅವನು ಕಿಟಕಿಯಲ್ಲಿ ಹಾಕ್ಬಿಟ್ಟಿದ್ದಾರೆ, ಎಳ್ಕೊಂಬರ್ಬೇಕು. ಹೋಗ್ತಾ ಹೋಗಿ ಮುಂದಕ್ಕೆ ಹೋಗ್ತಾನೆ, ಅಲ್ಲಿ ಬೆಂಕಿ ಹತ್ಕೊತಾ ಇದೆ ಅಂತೆ. ಯಾಕೆ ಈ ಥರ ಆಗ್ತಾ ಇದೆ? ರಾಕ್ಷಸ ನೋಡ್ತಾ ಇದ್ದಾನೆ, ಏನಿದೆ ಇದರಲ್ಲಿ? ಅವನು ಇಟ್ಕೊಂಡಿರ್ತಕ್ಕಂಥದ್ದು ತಲ್ದಿಂಬ ಥರ ಇಟ್ಕೊಂಡಿದ್ದಾನೆ, ಅವನು ಬ್ಯಾಗ್ ಇಟ್ಕೊಂಡು ಮಲಗಿದ್ದಾನೆ, ಯಾಕೆ ಈ ಥರ ಆಗ್ತಾ ಇದೆ ನೋಡಿದ್ರೆ ಅಲ್ಲಿ ಬೆಂಕಿಯ ಉದ್ಭವ ಆಗ್ತಾ ಇದೆಯಂತೆ. ಆಗ ಅವನು ನೋಡಿ, ಏಯ್ ಯಾರು ನೀನು ಅಂತ ಕೇಳಿದಂತೆ. ಆಗ ಅವನಿಗೆ ಆಶ್ಚರ್ಯ ಆಗೋಯ್ತಂತೆ. ಅಪ್ಪಣ್ಣೆ ವಿಶೇಷ ಏನು ಕೇಳಿದಂತಾಗ ಅವನು, ಗುರುಗಳೇ ಯಾರು ರಾ ಯಾರೋ ಬಂದಿದ್ದಾರೆ ಅಂತೇಳಿ ಭಗವಂತನ ರಾಯರ ಸ್ಮರಣೆಯನ್ನು ಮಾಡಿದ್ದಾನಂತ ಅವನು. ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನು ಮಾಡಿ, ಗುರುಗಳೇ ರಾಘವೇಂದ್ರ ರಾಘಪ್ಪ, ಇವತ್ತು ನಾನೇನೋ ಆಗ್ತೀನೋ ಗೊತ್ತಿಲ್ಲ ಭಗವಂತ, ಭಯ ಆಗೋಯ್ತಂತ ಅವನಿಗೆ. ಆಗ ತಲೆಗೆ ಏನು ತೆಗಿಯೋದ್ರನ್ನ ಅನ್ನಂತೆ. ಆಗ ಒಂದು ಧೈರ್ಯ ಬಂತಂತ ಅವನಿಗೆ. ಬ್ಯಾಗಲ್ಲಿ ಏನಿದೆ ತೆಗಿ ಅನ್ನಂತೆ. ಓಹೋ, ಇವತ್ತಿನ ದಿವಸ ನಾನು ಈ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೋಸ್ಕರವಾಗಿ ರಾಕ್ಷಸ ಸಂಹಾರ ಆಗಲೇಬೇಕು, ರಾಯರ ಸ್ಮರಣೆಯನ್ನು ಮಾಡಬೇಕು ಅಂತೇಳಿ ಆ ರಾಯರಲ್ಲ ಅವ್ರು ಪ್ರತಿದಿನ ಪಾದ ತೊಳೆದಿರ್ತಕ್ಕಂಥ ಆ ಮಣ್ಣಿತ್ತಲ್ಲ, ಆ ಕೊಟ್ಟಿದ್ದಾರಲ್ಲ ಗುರು ಕೊಟ್ಟರಲ್ಲ, ಆ ಮಣ್ಣನ್ನು ಪ್ರಾ ಕೈಯಲ್ಲಿ ಇಟ್ಕೊಂಡು, ಮೃತ್ತಿಕೆಯನ್ನು ಕೈ ಇಟ್ಕೊಂಡು ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥನೆ ಮಾಡಿದಂತೆ. ಯಾವ ರೀತಿ ಪ್ರಾರ್ಥನೆ ಮಾಡಿದ ಅವನು? ದೂರ್ವಾದಿಧ್ವಾಂತರವಹೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ತೀರ್ಥರು ಅತ್ಯಂತ ದಯಾಳುರವರು. ಹೇಗೆ ಅತ್ಯಂತ ದಯಾಳರು ಅಂತ ಹೇಳಿದ್ರೆ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಅವರು. ಆ ರೀತಿಯಾಗಿ ಮಂತ್ರವನ್ನು ಪಠಣೆಯನ್ನು ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಆ ಮಂತ್ರದಿಂದ ಆ ಇದಿಟ್ಕೊಂಡು ಆ ರಾಕ್ಷ ಅವ್ರು ಕೊಟ್ಟಿರ್ತಕ್ಕಂಥ ಮೃತ್ತಿಕೆಯನ್ನು ಇಟ್ಕೊಂಡು ರಾಯರೇ ನೀವೇ ಕಾಪಾಡಬೇಕು ಅಂತೇಳಿ ಆ ಮೃತ್ತಿಕೆಯನ್ನು ಅವ್ರ ಮೇಲೆ ಹಾಕಿದ ತಕ್ಷಣವೇ ರಾಕ್ಷಸ ಸುಟ್ಟು ಹೋಗ್ಬಿಟ್ಟಂತೆ. ಆ ಸುಟ್ಟಿರತಕ್ಕಂಥ ಬೆಂಕಿ, ಅದ್ಭುತವಾಗಿರ್ತಕ್ಕಂಥ ಬೆಂಕಿ ಹತ್ಕೊಂಡು ಉರಿತಾ ಇದೆಯಂತೆ. ಆಗ ಅವ್ರ ಮನೆಯವರು ಇಷ್ಟೆಲ್ಲ ನೋಡ್ತಾ ಇದ್ದಾರಂತೆ. ಕಿಟಕಿ ತೆಗೆದು ಬಾಗಿಲು ತೆಗೆದು ನೋಡಿದ್ರೆ ಆ ರಾಕ್ಷಸ ಸತ್ತೋದ್ನಂತ. ಆವಾಗ ಅವ್ರ ಮನೆಯವರೆಲ್ಲ ಬಂದು ಅಲ್ಲಿ ಮಲಗಿರ್ತಕ್ಕಂಥ ಅಪ್ಪಣ್ಣನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರಂತೆ. ಅಪ್ಪ, ನೀನೇ ನಮ್ಮನ್ನು ಕಾಪಾಡ್ದೋ, ನೀನೇ ನಮ್ಮನ್ನು ಉದ್ಧಾರ ಮಾಡಿದ್ಯಪ್ಪ. ನನಗೆ ನನ್ನ ಮಗಳಿಗೆ ವಿಶೇಷವಾಗಿರ್ತಕ್ಕಂಥ ಗರ್ಭದಲ್ಲಿ ಮಗು ಇದೆ, ಆ ಮಗು ಇವತ್ತು ಜನನ ಆಗಿದೆ. ಆ ಜನನ ಆಗಿರ್ತಕ್ಕಂಥ ಮಗುವನ್ನು ಸಂಹಾರ ಆಗ್ತಕ್ಕಂಥ ಇದು ಸಂಹಾರ ಮಾಡಿ ಯಾವಾಗಲೂ ಸಂಹಾರ ಮಾಡ್ತಾ ಇರೋನು ಅವನು ತಿಂದಾಕ್ಬಿಡೋನು. ಅದಕ್ಕೋಸ್ಕರವಾಗಿ ಈ ಎದುರನ್ನ ನೀನು ಕಾಪಾಡಿದ್ಯೋ, ನೀನು ನಮ್ಮನ್ನು ಉದ್ಧಾರ ಮಾಡಿದ್ಯಪ್ಪ ಅಂತೇಳಿ ಅವನು ಸಾಷ್ಟಾಂಗ ನಮಸ್ಕಾರ ಮಾಡಿದ. ನಾನೆಲ್ಲ ಕಾಪಾಡಿದ್ದು ಗುರುಗಳೇ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಗಪ್ಪನವರು ಅಂದರೆ ರಾಘವೇಂದ್ರ ಸ್ವಾಮಿಗಳು ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ಆ ಭಿಕ್ಷೆಯಿಂದ ಆ ಮಂತ್ರ ವಿಶೇಷವಾಗಿರ್ತಕ್ಕಂಥ ಅವರ ಮೃತ್ತಿಕೆಯನ್ನು ತಂದಿದ್ದೀನಿ. ಆ ಮೃತ್ತಿಕೆಯನ್ನು ನಾನು ಹಾಕಿದಾಗ ಅವನು ಭಸ್ಮ ಆಗಿದ್ದಾನೆ ಭಗವಂತ ಗುರುಗಳೇ ಅಂತಂದ್ರಂತೆ. ಆಗ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡಂಥವರು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಇಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಂತೆಂಥ ಮಹಿಮೆಗಳಿದೆ ಇಂಥ ಗುರುಗಳ ಹತ್ರ ಅಂತೇಳಿ ಅಂಥ ಗುರುಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಅವನು ಯಾತಕ್ಕೋಸ್ಕರ ಬಂದಿದ್ಯಪ್ಪ ನೀನು ಅಂತ ಕೇಳಿದ್ರಂತ ಅವನ್ನ. ನಾನು ನನಗೆ ಮನಸ್ಸಲ್ಲಿ ಮದುವೆ ಆಗಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಅವ್ರ ಗುರುಗಳ ಅಪ್ಪಣೆಯನ್ನು ತೆಗೆದುಕೊಂಡು ಬಂದು ಯಾಕೋ ಗೊತ್ತಿಲ್ಲ ಈ ಥರ ಆಯಿತು ಅಂದು ಅಂತಂದಾಗ ಆಗ ಅವರ ಮನೆಯಲ್ಲೇ ಇನ್ನೊಬ್ಬ ಮಗಳಿತ್ತು. ಆ ಮಗಳನ್ನು ಕೊಟ್ಟು ಇವರಿಗೆ ಮದುವೆಯನ್ನು ಮಾಡಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ಇವ್ರಿಗೆ ಆಶೀರ್ವಾದವನ್ನು ಮಾಡಿದ್ರಂತೆ. ಆಶೀರ್ವಾದ ಮಾಡೋಕ್ಕೋಸ್ಕರ ಹೋದಾಗ ಆ ಗುರುಗಳು ವಿಶೇಷವಾಗಿ ಯಾವ ರೀತಿ ಅನುಗ್ರಹ ಮಾಡಿದ್ರು ಅಂತಂದರೆ, ನೋಡಪ್ಪ ನೀನು ಹೋಗಿರೋ ಕೆಲಸ ಆಯ್ತೇನೋ, ಮದುವೆ ಮಾಡ್ಕೊಂಡೇನೋ ನೀನು ಅಂತ ಕೇಳಿದ್ರು ರಾಘವೇಂದ್ರ ಸ್ವಾಮಿಗಳು. ಗುರುಗಳೇ, ಎಲ್ಲ ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದದಿಂದ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ, ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ, ನಿಮ್ಮ ಗುರುಗಳ ನಮಗೆ ಸಂಪೂರ್ಣ ಅನುಗ್ರಹ ಮಾಡಿ ಅಂತ ಹೇಳಿದ್ರೆ. ಅದಕ್ಕೋಸ್ಕರವಾಗಿ ಅವರ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ವಿಶೇಷವಾಗಿ. ಯಾಕೆಂದರೆ ಈ ಕತೆ ಯಾಕೆ ಹೇಳಿದೆ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದವರಿಗೆ ಪ್ರತಿಯೊಬ್ಬರಿಗೂ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ, ಯಾಕೆಂದರೆ ಮನುಷ್ಯ ಜನ್ಮ ಅತಿ ದೊಡ್ಡ ಜನ್ಮ, ಮಾನವ ಜನ್ಮ ಅತಿ ದೊಡ್ಡದು. ಆ ಮಾನವ ಜನ್ಮನಾಗಿ ಹುಟ್ಟಿರ್ತಕ್ಕಂಥ ಒಂದು ಸಾಧನೆ ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳು ಅಂಥವ್ರನ್ನೇ ಉದ್ಧಾರ ಮಾಡಿದ್ದಾರೆ ಅಂತೇಳಿದ್ರೆ ನಿಮ್ಮನ್ನು ಯಾಕ್ರೆ ಉದ್ಧಾರ ಮಾಡಲ್ಲ ಅವರು? ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಾರೆ. ಅವ್ರ ಹೆಸರು ಹೇಳಿ ಮಾಡಿದ್ರೆ ಸಾಕಂತೆ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಒಂದೊಂದು ಜೀವನ ಚರಿ ಅವರ ಚರಿತ್ರೆಯಲ್ಲಿ ಯಾವ ಯಾವ ಒಂದೊಂದು ಪವಾಡಗಳಾಗಿದೆ ಇದನ್ನೆಲ್ಲ ತಿಳಿಸ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳೇ Mantralaya ಪ್ರಭು ರಾಘವೇಂದ್ರ ತೀರ್ಥರು, ನಮ್ಮ ರಾಘಪ್ಪನವರು, ನಮ್ಮ ಕ್ಷೇತ್ರಾಭಿಮಾನಿಯ ದೇವತೆಯಾಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರ ಅನುಗ್ರಹ, ನಮ್ಮ ರಾಘವೇಂದ್ರ ಸ್ವಾಮಿಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಇದೆಲ್ಲ ಮಾತನ್ನು ಆಡ್ತಕ್ಕಂಥ ಭಾಗ್ಯ ಅವರು ಕೊಟ್ಟಿರೋ ಭಾಗ್ಯ ನಮಗಿದು. ಈ ಭಾಗ್ಯದಿಂದ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಭಗವಂತ. Rayaru ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂಥ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಯಾವ ರೀತಿಯಲ್ಲಿ ಹಂಸನಾಮ ಪಕ್ಷಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮ ನಿಮ್ಮ ಒಂದು ಹಂಚಿಕೆಗಳು ಯಾವ ರೀತಿಯಲ್ಲಿ ಏನೇನು ಪ್ರಾಬ್ಲಮ್ ತೊಂದರೆ ಆಗ್ತಾ ಇದೆ, ಏನು ಇದೆ ಅಂತೇಳಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಕಾಮೆಂಟ್ ಮಾಡಿ. ಯಾವ ಯಾವ ಒಂದು ಪ್ರಾ ತೊಂದರೆಗಳಿದ್ದರೂ ಆ ತೊಂದರೆಗಳಲ್ಲೆಲ್ಲ ನಮ್ಮ ಫೋನ್ ನಂಬರ್ ಅದರಲ್ಲೇ ಬರ್ತಾ ಇರುತ್ತೆ, ಫೋನ್ ಮಾಡಿ ತಿಳಿಸಿ. ನಿಮಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಮಾಡಲಿ ಅಂತೇಳಿ, ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.